ಸ್ನೇಹಿತರೆ, ಎಲ್ರಿಗೂ ಜೈ ಭೀಮ್, ನಮಸ್ಕಾರ. ನಾವು ಈ ದಿನ ಸಕಲೇಶಪುರದ ಭೀಮಾ ಕೋರೆಗಾವ್ ವಿಜಯೋತ್ಸವ ಸಮಿತಿ ಹಾಗೂ ಕಲ್ಚರ್ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟಿನ ಪದಾಧಿಕಾರಿಗಳು ಮತ್ತು ಆ ಸಮಿತಿಯ ಎಲ್ಲ ಸಲಹೆಗಾರರು, ಹಿರಿಯರು, ಮಾರ್ಗದರ್ಶಕರು ಎಲ್ಲ ಸೇರಿ ನಮ್ಮ ಸಕಲೇಶಪುರ ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಸಾಪ್ಸಿದ್ದೇಗೌಡ ಸ್ಕೂಲಿಗೆ ಸುಮಾರು 45 ಮಕ್ಕಳಿಗೆ ಫ್ರಾಕ್ ಶೂಟ್ನ ಕೊಡಲಿಕ್ಕೆ ಇವತ್ತು ವಿತರಣೆ ಮಾಡಲಿಕ್ಕೆ ಇವತ್ತು ಶಾಲೆಗೆ ಆಗಮಿಸಿದ್ವಿ. ಆಗಮಿಸಿ ನಮ್ಮೆಲ್ಲರ ಸ್ನೇಹಿತರ ಪರವಾಗಿ ಮತ್ತು ಬಡ ಮಕ್ಕಳಿಗೆ, ಓದ್ತಿರ್ತಕ್ಕಂಥ ಮಕ್ಕಳಿಗೆ ನಾವು ಸಂಸ್ಥೆ ವತಿಯಿಂದ ವಿತರಣೆ ಮಾಡಿದ್ದೇವೆ. ಹಾಗೆ ಸಂಸ್ಥೆ ಶುರುವಾಗಿ 4-5 ವರ್ಷದಿಂದಲೂ ನಾವು ಸಾಮಾಜಿಕವಾದ ಕೆಲಸಗಳ ಮಾಡ್ತಾ ಇದ್ದೀವಿ. ಈ ಹಿಂದೆ ದೊಡ್ಡಕೊಲ್ಲೂರು ಶಾಲೆ ಮತ್ತು ಇನ್ನೂರ ಬೇರೆ ಬೇರೆ ಗ್ರಾಮಗಳಲ್ಲಿ ಫ್ರಾಕ್ ಶೂಟ್ ಕೊಡೋವಂಥದ್ದು, ಶಾಲೆ ಸಾಮಗ್ರಿಗಳನ್ನು ಕೊಡೋವಂಥ ಸಾಮಾಜಿಕ ಕೆಲಸವನ್ನು ನಮ್ಮ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ಮಾಡ್ತಾ ಬಂದಿದೆ. ಮುಂದಿನ ದಿನಗಳಲ್ಲಿ ಈಗ ನಮ್ಮ ಇಲ್ಲೇನು ಕಾಣಿಸ್ತದೆ, ಆ ಶಾಲೆಯಲ್ಲಿ ಆ ಭಾಗದಲ್ಲಿ ಎಲ್ಲ ಕಸ್ತೋಗಿದೆ ಮತ್ತು ಒಳಗಡೆ ವೈರಿಂಗ್ ವ್ಯವಸ್ಥೆ ಇಲ್ಲ, ಮತ್ತು ಬಣ್ಣ ಹೊಡೆದಿಲ್ಲ. ತುಂಬ ಹೊರಗಡೆ ಇರ್ತಕ್ಕಂಥ ಎಲ್ಲ ಕಸ ಎಲ್ಲ ಸಿಕ್ಕಾಪಟ್ಟೆ ಇದೆ, ಕ್ಲೀನ್ ಮಾಡಬೇಕು. ಇದಕ್ಕೆಲ್ಲ ಟ್ರಸ್ಟ್ ಇವತ್ತು ವಾಗ್ದಾನ ಮಾಡ್ತಿದೆ ನಮ್ಮೆಲ್ಲರ ಸಮ್ಮುಖದಲ್ಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಯಥೇಚ್ಛವಾದ ಕೆಲಸವನ್ನು ಮಾಡೋದ್ರ ಮೂಲಕ, ಸಾಮಾಜಿಕವಾಗಿ ಕೆಲಸ ಮಾಡೋದ್ರ ಮೂಲಕ ಸ್ಥಳೀಯವಾಗಿ ಇರ್ತಕ್ಕಂಥ ಜನಪ್ರತಿನಿಧಿಗಳು ಮಲಗಿದ್ದಾರೆ, ಹಾಗಾಗಿ ಅವರು ಎಚ್ಚರಿಸುವಂಥ ಕೆಲಸವನ್ನು ಸಕಲೇಶಪುರದ ಭೀಮಾ ಕೋರೆಗಾವ್ ಚಾರಿಟಬಲ್ ಟ್ರಸ್ಟು ಮೂಲಕ ಮಾಡೋದ್ರ ಮೂಲಕ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.
ಕೊಡಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡ್ಬಿಟ್ಟು ಚರ್ಚೆ ಮಾಡಿದಾಗ ಈಗ ನಮ್ಮ ದೇವರಾಜ್ ಅವರು ನಮ್ಮ ಇದರಲ್ಲೇ ಸಿಟಿಲೇ ಒಂದು ಶಾಲೆ ಇದೆ, ಆ ಶಾಲೆಗೆ ಸಮವಸ್ತ್ರ ಕೊಡೋಣ, ಬಹಳ ಇದಿದೆ ಅಂತ ಹೇಳ್ಬಿಟ್ಟು, ಮಕ್ಕಳು ಬಹಳ ಕಷ್ಟದ ಮಕ್ಕಳುಗಳಿದ್ದಾವೆ, ಹಾಗಾಗಿ ಆ ಮಕ್ಕಳುಗಳಿಗೆ ಸಮವಸ್ತ್ರ ಕೊಟ್ಟರೆ ಒಳ್ಳೇದಾಗುತ್ತೆ ಅಂತ ನಮ್ಮ ಟ್ರಸ್ಟಿನ ವತಿಯಿಂದ ಎಲ್ಲರೂ ಪದಾಧಿಕಾರಿಗಳೆಲ್ಲರೂ ಸೇರ್ಬಿಟ್ಟು ಚರ್ಚೆ ಮಾಡಿಬಿಟ್ಟು ಈ ಮಕ್ಕಳುಗಳಿಗೆ ಎಲ್ಲರಿಗೂ ನಾವು ಸಮವಸ್ತ್ರ ಕೊಡುವಂಥ ವ್ಯವಸ್ಥೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲೂ ಈ ಶಾಲೆಗಳಿಗೆ ಏನಾದರೂ ಚಿಕ್ಕ ಪುಟ್ಟದ್ದು ಏನಾದರೂ ಸಹಾಯ ಬೇಕು ಅಂತಂತಂದ್ರೆ ನಮ್ಮ ಟ್ರಸ್ಟ್ ಯಾರಾದರೂ ಒಬ್ಬರು ಸದಸ್ಯರನ್ನ ಯಾರನ್ನಾದ್ರು ಭೇಟಿ ಮಾಡಿ, ನಮ್ಮ ಟ್ರಸ್ಟ್ ವತಿಯಿಂದ ಸಾಧ್ಯವಾದಷ್ಟು ನಾವು ಸಹಾಯ ಮಾಡ್ತೀವಿ ಅಂತೇಳಿ ನಿಮ್ಮಲ್ಲಿ ಕೇಳ್ತೀವಿ. ಮತ್ತೆ ಶಿಕ್ಷಕರು ಯಾಕೋ ಮನಸ್ತಾಪ ಮಾಡ್ಕೊಂಡಿದ್ರು, ದಯವಿಟ್ಟು ಯಾವುದೇ ಕಾರಣಕ್ಕೂ ಮನಸ್ತಾಪ ಮಾಡ್ಕೋಬೇಡಿ ಶಿಕ್ಷಕರಿಗೆ ಅಂತ ಹೇಳ್ತಾ, ಏನೋ ಅವರು ಈ ಶಾಲೆ ವಾತಾವರಣ ನೋಡ್ಬಿಟ್ಟು, ನಾನಿಲ್ಲಿ 94, 95 ಇಸ್ವಿಲಿ ನಾನು ಹೈಸ್ಕೂಲಿಗೆ ಹೋಗ್ತಿದ್ದಾಗೆ ಈ ಶಾಲೆಯಲ್ಲಿ ಒಂದು ಹೆಚ್ಚು ಕಡಿಮೆ 150ರಿಂದ 200 ಮಕ್ಕಳಿದ್ದು. ನಾನು ಚೇತನ ಶಾಲೆಗೆ ಹೋಗ್ತಿದ್ದೆ. ಅಕ್ಬರ್ ಅವರ ಸೋದರ ನನ್ನ ಜೊತೆ ಬರ್ತಿದ್ರು, ಕ್ಲಾಸ್ಮೇಟ್ ನಾನು, ತೌಸಿಫು ನಾನು ಅಂತೇಳಿ. ಈ ಶಾಲೆಯಲ್ಲಿ ಕಾಂಪೌಂಡಲ್ಲಿ ಇತ್ತು. ಈ ಶಾಲೆ ನೋಡ್ರಿ ತಲೆ ಬಿಸಿ. ನಾನೀಗ ಚೇತನ ಶಾಲೆಗೆ ನಾನು ಬಹಳ ದೂರ ಹೋಗ್ಬೇಕಾಯ್ತು, ಚಂಪಕಧಾರ ಡೆಡ್ ಎಂಡಿಗೆ ಹೋಗ್ಬೇಕಾಯ್ತು. ನಾನು ಅನ್ಕೊಂಡಿದ್ದೆ, ಈ ಶಾಲೆಗೆ ಸೇರ್ಕೊಂಡ್ಬಿಟ್ಟಿದ್ದೆ ಟೌನಲ್ಲೆಲ್ಲ ತಿರ್ಗಾಡ್ಕೊಂಡು ವೆಹಿಕಲ್ ಎಲ್ಲ ನೋಡ್ಕೊಂಡು.